ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಏನು ರಾಯರ ಬಗ್ಗೆ, ಪೂಜೆ ಬಗ್ಗೆ ಯಾವ್ದು ಇನ್ಫಾರ್ಮೇಷನ್ ಹೇಳ್ತಿದ್ದೀನಪ್ಪ ಅಂತ ಹೇಳಿದರೆ, ರಾಯರ ಪೂಜೆ ಮಾಡಲು ಮಹಿಳೆಯರು ಕಡ್ಡಾಯವಾಗಿ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದರೆ, ಒಂದು ನಾವು ರಾಯರ ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಶ್ರದ್ಧಾ ಭಕ್ತಿ ಜೊತೆಗೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸೋದು ಹೆಣ್ಮಕ್ಳು ತುಂಬಾ ಮುಖ್ಯ ಆಗಿರುತ್ತೆ. ಯಾಕೆ ಅಂದರೆ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಅದು ಪರಿಪೂರ್ಣ ಆಗಬೇಕು, ಯಾವುದೇ ತೊಂದರೆ ಇಲ್ಲದೇ ವಿಘ್ನ ಇಲ್ಲದೇ ಆ ಪರಿಪೂರ್ಣ ಪೂಜೆಯ ಪ್ರತಿಫಲ ಸಿಗಬೇಕು ಅಂತ ಹೇಳಿದರೆ ನಾವು ಮಹಿಳೆಯರು ಕೆಲವೊಂದು ನಿಯಮಗಳನ್ನ ಪಾಲಿಸೇಬೇಕಾಗುತ್ತೆ. ಏನಪ್ಪ ಅಂತ ಹೇಳಿದರೆ ನಾನು ಒಂದೊಂದನ್ನಾಗೆ ಹೇಳ್ಕೊತ ಹೋಗ್ತೀನಿ. ಏನಂದರೆ, ಮೊದಲನೇದಾಗಿ ಶುದ್ಧತೆಯಿಂದಿರಬೇಕು. ಹೆಣ್ಮಕ್ಳು ಯಾವಾಗ್ಲೂ ಎದ್ದ ತಕ್ಷಣ ದೇವ್ರ ಮನೆಗೆ ಹೋದೆ, ದೇವ್ರ ಮನೆಗಳು ಪಾತ್ರೆಗಳ್ನೆಲ್ಲ ತೊಗೊಂಡು, ಈಗ ಸೇಮ್ ಅಡುಗೆ ಮನೆ ಪಾತ್ರೆ ಥರ ತೊಗೊಂಡು ಅವನ್ನು ಬೆಳಗೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು, ಸೊ ಆ ಥರ ಎಲ್ಲ ಮಾಡಬಾರ್ದು. ಎದ್ದ ತಕ್ಷಣ ಯಾವಾಗಲೂ ಸ್ನಾನ ಮಾಡ್ದೇ ದೇವ್ರ ಮನೆಗೆ ಹೆಣ್ಮಕ್ಳು ಹೋಗಬಾರ್ದು ಅಂತ ಮೊದಲಿನಿಂದನೂ ಆಚಾರ ಇದೆ. ಸೊ ನಿಯಮ ಕೂಡ ಇದೆ. ಸೊ ಖಂಡಿತ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಏಕೆಂದರೆ ನಾವು ತಪ್ಪಿತಸ್ಥಕ್ಕೆ ಗುರಿ ಆಗ್ತೀವಿ. ಆಮೇಲೆ ಹೆಣ್ಮಕ್ಳು ಇನ್ನೊಂದೇನು ಅಂದರೆ, ಆ ದೇವ್ರ ಮನೆ ಸಾಮಾನ ಇರುತ್ತಲ್ವ, ಅದನ್ನು ನಾವು ಊಟ ಮಾಡೋ ಪಾತ್ರೆ ನಮ್ಮ ಪಾತ್ರೆಗಳ ಜೊತೆ ಮಿಕ್ಸ್ ಮಾಡಿ ತೊಳಿಬಾರ್ದು. ಈ ವಿಚಾರ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಕೂಡ ನಾನು ಹೇಳೋಣ ಅಂತ ಅನ್ನಿಸ್ತು, ಸೊ ಅದಕ್ಕೆ ಹೇಳಿದೆ. ಆಮೇಲೆ ಇನ್ನು ರಾಯರ ಪೂಜೆ ಮನೇಲಿ ಇಟ್ಕೊಂಡು ನಾವು ಪೂಜೆ ಮಾಡ್ತಿರ್ತೀವಲ್ಲ, ಹೆಣ್ಮಕ್ಳು ತುಂಬಾ ಕೇರ್ಫುಲ್ಲಾಗಿರಬೇಕಾಗುತ್ತೆ. ಯಾಕೆಂದರೆ ನಾವು ಒಂದು ರಾಯರಿಗೆ ಮಾಡ್ತಿದ್ದೀವಿ ಅಂತ ಹೇಳಿದರೆ, ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂದರೆ ಸೇವೆಯಲ್ಲಿ ನಾವು ಪರಿಪೂರ್ಣ ಮಗ್ನರಾಗಿರಬೇಕು. ಅಂದರೆ ಪೂಜೆ ಮಾಡಲು ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೇಗ ಎದ್ಬಿಟ್ಟು ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ, ನೀವು ರಾಯರದ್ದೇನಾದರೂ ಪೂಜೆ ಮಾಡ್ತಾಯಿದ್ದೀರಾ ಅಂದರೆ, ಇವಾಗ ಒಂದು 9 ದಿನ 11 ದಿನ ನಮ್ಮ ಹರಕೆ ಏನೋ ಆಗಬೇಕು ಅಂತ ಹೇಳಿ ಹರಕೆ ಕಟ್ಕೊಂಡು ನಾವು ಪೂಜೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ, ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದಾಗ ಪೂಜೆನ ಹಿಡ್ದಿದ್ದೀವಿ ಅಂದರೆ ಪೂಜೆ ಒಂದು 9 ದಿನ ಮಾಡಬೇಕು ಅಂತ ಅಂದ್ಕೊಂಡಾಗ ಇದು ಹೇಳ್ತಾ ಇರೋದು. ಅದು ಆದ ನಂತರ ದಿನನಿತ್ಯನೂ ಕೂಡ ಹೀಗೆ ಇರಬೇಕಾಗುತ್ತೆ ನಾವು. ಆಮೇಲೆ ಒಂದು ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೇಗ ಎದ್ದು ಸ್ನಾನ ಮಾಡಿಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಆಮೇಲೆ ಶುದ್ಧ ಬಟ್ಟೆಯನ್ನೇ ಹಾಕಬೇಕಾಗುತ್ತೆ ಮಹಿಳೆಯರು. ಏಕೆಂದರೆ ಕೆಲವೊಂದು ಸತಿ ಮಡಿ ಮೈಲಿಗೆ ಅಂತ ಇದ್ದೇ ಇದೆ, ಮೈಲಿಗೆ ಬಟ್ಟೆನ ಹಾಕೊಳಕ್ಕೆ ಹೋಗ್ಬೇಡಿ. ಸೊ ಸ್ನಾನ ಮಾಡಿ ಒಂದು ಹಾಕ್ಕೊಂಡು ಆಮೇಲೆ ಮಲ್ಲಿಗೆ ಬಟ್ಟೆಯಲ್ಲಿ ಕೂತ್ಕೊಂಡು ಪೂಜೆ ಮಾತ್ರ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಮಡಿ ಬಟ್ಟೆನೇ ಬೇರೆಯಾಗಿ ಇಡಬೇಕು. ಸೊ ನಾವು ದಿನನಿತ್ಯ ಉಪಯೋಗಿಸೋ ಬಟ್ಟೆ ಜೊತೆಗೆ ಇಡಬೇಡಿ. ಆಮೇಲೆ ಮಡಿ ಅಲ್ಲಿಂದ ಇಲ್ಲಿಂದ ಬಂದು ಊಟ ಮಾಡಿ ಬಂದು ವಾಶ್ರೂಮಿಂದ ಬಂದು ಕೆಲವೊಂದು ಬಟ್ಟೆಗಳ್ನೆಲ್ಲ ಮುಟ್ತಿರ್ತೀವಿ. ಸೊ ಆ ಬಟ್ಟೆ ಜೊತೆಗೆ ಇಡಕ್ಕೆ ಹೋಗಬೇಡಿ. ಬಟ್ಟೆನ ಮಡಿ ಬಟ್ಟೆನೇ ಬೇರೆ ಇಟ್ಟು ಆ ಮಡಿ ಬಟ್ಟೆಯಲ್ಲೇ ಪೂಜೆನ ಮಾಡಬೇಕಾಗುತ್ತೆ. ಕೆಲವರು ಉಪವಾಸ ಮಾಡಿಬಿಟ್ಟು ರಾಯರ ಪೂಜೆ ಮಾಡ್ತಾರೆ. ಸೊ ಅದು ನಿಮಗೆ ಬಿಟ್ಟದ್ದು. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಎಲ್ರಿಗೂ ಹದಗೆಡ್ತಾ ಇದೆ. ಸೊ ಹಾಗಾಗಿ ರಾಯರು ಉಪವಾಸ ಇದ್ದೇ ಮಾಡಿ ಅಂತ ಏನೂ ಹೇಳಿಲ್ಲ. ಆದರೆ ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಸೊ ನಮ್ಮ ಮನಸ್ಸು ಒಂದು ಶುದ್ಧವಾಗಿಟ್ಕೊಂಡು ಪೂಜೆ ಮಾಡಿದರೆ ಖಂಡಿತ ರಾಯರಿಗೆ ಸಲ್ಲುತ್ತೆ. ಆ ಟೈಮಲ್ಲಿ ವ್ರತ ಮಾಡೋದಕ್ಕೆ ಕೆಲವೊಬ್ಬರು ಉಪವಾಸ ಮಾಡ್ತಾರೆ, ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕಾಗಲಿಲ್ಲ ಅಂದರೆ ಸೊ ಉಪವಾಸ ಮಾಡೋದು ಬೇಡ, ಸ್ವಲ್ಪ ಹಣ್ಣು ಹಂಪ್ಲು ಏನಾದರೂ ತಿಂದು ಪೂಜೆ ಮಾಡಿ. ಆದಷ್ಟು ಉಪವಾಸ ಇರೋಕ್ಕಾಗೋದಿಲ್ಲ ಅನ್ನೋರು ಆದಷ್ಟು ಬೇಗ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಸಾಧ್ಯವಾದರೆ ಉಪವಾಸ ಮಾಡಿ, ಇಲ್ಲಾಂದರೆ ಬೇಡ. ಈ ದಿನ ಒಂದು ಸ್ವಲ್ಪ ಆದಷ್ಟು ಮಾಂಸಾಹಾರ ಅಂದರೆ ನಾನ್ ವೆಜ್ ಏನಾದ್ರು ಇದ್ದರೆ ನಾನ್ ವೆಜ್ ತಿನ್ನೋಕ್ಕೆ ಹೋಗಬೇಡಿ ಈ ಪೂಜೆ ಹಿಡ್ದ ಸಮಯದಲ್ಲಿ. ಅಂದರೆ ಒಂದು 9 ದಿನ ಮೊದಲೇ ಹೇಳಿದ್ನಲ್ಲ, ಆ ರೀತಿ ಪೂಜೆ ಹಿಡ್ದ ರಾಯರ ಸಮಯದಲ್ಲಿ. ಇನ್ನು ಬೇರೆ ಟೈಮಲ್ಲೆಲ್ಲ ನಾವು ಯೂಸ್ ಮಾಡ್ತೀವಿ ಅಂದರೆ ಓಕೆ, ಬಟ್ ನೀವು ಪೂಜೆ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿರ್ತೀರಲ್ವ, ಆ ಟೈಮಲ್ಲಿ ಮಾಂಸಾಹಾರ ಅಂತೂ ತಿನ್ನಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ಶುದ್ಧ ವಾತಾವರಣ ಇರಬೇಕು. ಮನೇನ ಯಾವಾಗಲೂ ಪೂರ್ತಿ ಮನೆಯನ್ನು ನೀವು ಪೂಜೆ ಏನಾದರೂ ಸ್ಟಾರ್ಟ್ ಮಾಡ್ತೀರಿ ಅಂದರೆ ಪ್ರತಿಯೊಂದು ಮನೆಯೂ ಧೂಳ ಗೀಳ ನೆಲ ಎಲ್ಲ ಒರೆಸಿ ಕ್ಲೀನಾಗಿ ಮನೆ ಇಟ್ಕೊಂಡಿರಬೇಕು. ಇನ್ನು ಮುಖ್ಯವಾಗಿ ಮಾಸಿಕ ಟೈಮಲ್ಲಿ ಪೂಜೆ ಮಾಡಬಾರ್ದು. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಮಹಿಳೆಯರು ಪೂಜೆ ಹಿಡಿಯೋದು, ರಾಘವೇಂದ್ರ ಪೂಜೆ ಮಾಡೋದು, ರಾಯರ ಪೂಜೆ ಮಾಡೋದು ನಿಜವಾಗ್ಲೂ ಒಳ್ಳೆಯದಲ್ಲ, ಬೇಡ. ಆ ಮಾಸಿಕ ಅಂದರೆ ಆ ಪೀರಿಯಡ್ಸ್ ಮುಗಿದ ಮೇಲೆ ಪೂಜೆನ ಆದಷ್ಟು ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಪೂಜೆ ಸಮಯದಲ್ಲಿ ಶುದ್ಧ ಸಾಂಪ್ರದಾಯಿಕ ವಸ್ತು ಅಂದರೆ ಸಾಂಪ್ರದಾಯಿಕ ಉಡುಪುಗಳನ್ನೇ ಧರಿಸ್ಬೇಕಾಗುತ್ತೆ. ಈಗ ಸೀರೆ ಆಗಿರ್ಬೋದು, ಇದಾಗಿರ್ಬೋದು, ಚೂಡಿ ಆಗಿರ್ಬೋದು, ಒಂದು ಸಾಂಪ್ರದಾಯಿಕ ಉಡುಪು ಆಗಿರಬೇಕು. ಈಗೆಲ್ಲ ಮಾಡ್ರನ್ ಡ್ರೆಸ್ಸು, ಸ್ಲೀವ್ಲೆಸ್ ಆಗಿರ್ಬೋದು, ಜೀನ್ಸು, ಪ್ಯಾಂಟು, ಟೀ ಶರ್ಟ್ಸು, ಆ ಥರ ಏನಾದರೂ ಬಟ್ಟೆ ಹಾಕಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ನಾವು ಮತ್ತೆ ರಾಯರ ಪೂಜೆ ಮಾಡಬೇಕು ಅಂತ ಹೇಳಿದರೆ ಮನಸ್ಸನ್ನು ಶ್ರದ್ಧೆ ಭಕ್ತಿಯಿಂದ ಇಟ್ಕೊಬೇಕು. ನಾವು ಮಹಿಳೆಯರು ಕೋಪ ಮಾಡ್ಕೊಂಡಿರೋದಾಗಿರ್ಬೋದು, ಮನೆಯವ್ರ ಜೊತೆ ಜಗಳ ಮಾಡ್ಕೊಳೋದು, ಸಿಟ್ಟು ಮಾಡ್ಕೊಳೋದು, ಮಖ ಗಂಟು ಹಾಕೊಳೋದು, ಯಾರ್ದೋ ಮೇಲೆ ಅಸೂಯೆ ಪಡೋದು, ಹೊಟ್ಟೆ ಕಿಚ್ಚು ಪಡೋದು, ಆಮೇಲೆ ಯಾರೋ ಮಾಡ್ತಾರೆ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮನಸ್ಪೂರ್ವಕವಾಗಿ ಮಹಿಳೆಯರು ಮಾಡಬೇಕು ಅಂತ ಅನಿಸಿದರೆ ಮಾಡಿ. ಯಾರಿಗೋ ಕಾಂಪಿಟೇಷನ್ ಕೊಡೋಕ್ಕೋಸ್ಕರ ರಾಯರು ಪೂಜೆ ಮಾಡೋಕ್ಕೆ ಹೋಗ್ಬೇಡಿ. ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿ ರಾಯರನ್ನ ಪೂಜಿಸಿ ಮನಸ್ಸಿನಿಂದ ಮಾಡಿ, ಓಕೆನಾ? ಇನ್ನು ಸ್ನಾನ ಮಾಡದೆ ದೇವರ ಕೋಣೆಗೆ, ಮೊದಲೇ ಹೇಳ್ದಂತೆ ಸ್ನಾನ ಮಾಡದೆ ದೇವ್ರ ಕೋಣೆಗೆ ದಯವಿಟ್ಟು ಹೆಣ್ಮಕ್ಳು ಹೋಗ್ಬೇಡಿ. ಈ ರಾಯರ ಪೂಜೆ ಮಾಡೋ ದಿನ ಅಂತ ಅಲ್ಲ ನಾನು ಹೇಳ್ತಿರೋದು, ಪ್ರತಿನಿತ್ಯ ಆದರೂ ಇದನ್ನು ನಾವು ಹೆಣ್ಮಕ್ಳು ಪಾಲಿಸ್ಬೇಕಾಗುತ್ತೆ. ಆಮೇಲೆ ಶುದ್ಧ ನೀರಿನಿಂದನೇ ದೇವ್ರ ಮನೆ ತೊಳಿಬೇಕಾಗುತ್ತೆ. ಕೆಲವೊಂದು ಸತಿ ಗೊತ್ತಿಲ್ಲದೆ ಗೊತ್ತಿರೋದ್ರೆ, ಇದು ಗೊತ್ತಿದೇನೋ ಗೊತ್ತಿಲ್ಲದೆ ಗೊತ್ತಿಲ್ಲ ಕೆಲವೊಬ್ಬರಿಗೆ. ಸೊ ನಾವು ಪ್ರತಿಯೊಂದು ಮನೆಯನ್ನೆಲ್ಲ ನೆಲ ಒರೆಸ್ತೀವಲ್ವ, ಕ್ಲೀನ್ ಮಾಡ್ತೀವಲ್ವ, ಅದೇ ನೀರಲ್ಲಿ ಆಗಿರ್ಬೋದು.
ಮತ್ತು ಆ ನೀರನ್ನೇ ದೇವ್ರ ಮನೆಗೆ ಒರೆಸ್ಬಾರ್ದು. ಅಂದರೆ ದೇವ್ರ ಮನೆ ಒರೆಸ್ಕೊಂಡು ಮತ್ತು ಇನ್ನುಳಿದಿದ್ದನ್ನು ಎಲ್ಲದನ್ನು ಒರೆಸ್ಕೊತ ಹೋಗ್ಬಾರ್ದು. ಆ ನೀರಲ್ಲಿ ದೇವ್ರ ಮನೆಗೆ ಪ್ರತ್ಯೇಕವಾದ ನೀರನ್ನು ಇಟ್ಕೊಂಡು ಆ ನೀರಲ್ಲೇ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಅದನ್ನು ಹೂವಿನ ಗಿಡಕ್ಕೆ ಚೆಲ್ಲಿ ಬೇರೆ ನೀರನ್ನ ಹಾಕ್ಕೊಂಡು ಬೇರೆ ಸ್ಥಳಗಳನ್ನು ನಾವು ಕ್ಲೀನ್ ಮಾಡಬೇಕಾಗುತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಪೂಜೆ ಸಮಯದಲ್ಲಿ ಫೋನ್ ಆಗಿರ್ಬೋದು, TV ಹಾಕೋದಾಗಿರ್ಬೋದು ಆದಷ್ಟು ಅವಾಯ್ಡ್ ಮಾಡಿ. ಆಮೇಲೆ ಪೂಜೆ ಮಾಡಬೇಕಾದ್ರೆ ಹೆಣ್ಮಕ್ಳು ಕೈ ತುಂಬ ಬಳೆ, ಹಣೆ ತುಂಬ ಕುಂಕುಮ, ಮುಡಿಯಲ್ಲಿ ಹೂವನ್ನ ಮುಡ್ಕೊಂಡು ಪೂಜೆ ಮಾಡೋದು ತುಂಬ ಮುಖ್ಯವಾಗಿರುತ್ತದೆ. ಆಮೇಲೆ ಪೂಜೆಗೆ ಕುತ್ಕೊಳಕ್ಕಿಂತ ಮುಂಚೆ ನಾವು ಹೆಣ್ಮಕ್ಳು ಏನು ಮಾಡಬೇಕು ಅಂತ ಹೇಳಿದರೆ, ಪೂಜೆಗೆ ಏನೇನು ಸಾಮಾನು ಬೇಕಾಗಿರುತ್ತಲ್ಲ, ಊದ್ಬತ್ತಿ ಆಗಿರ್ಬೋದು, ಕಡಲೆ ಬತ್ತಿ ಆಗಿರ್ಬೋದು, ಹೂವು ಆಗಿರ್ಬೋದು, ಏನೇ ಒಂದು ಅರಿಶಿಣ ಆಗಿರ್ಬೋದು, ಕುಂಕುಮ, ಗಂಧ, ರಾಯರಿಗೆ ಪೂಜೆ ಏನೇನೆಲ್ಲ ಮಾಡಬೇಕು ಅಂತ ಇರ್ತೀವಲ್ವ, ಅದನ್ನು ನಾವು ಮೊದಲೇ ಜೋಡಿಸ್ಕೊಂಡು ಇಟ್ಕೊಂಡು ಪೂಜೆಗೆ ಕೂರಬೇಕಾಗುತ್ತೆ. ಪೂಜೆಗೆ ಕೂತ ಮೇಲೆ ಅಯ್ಯೋ ನಾನು ಅದನ್ನು ಮರ್ತು ಬಂದೆ, ಅಯ್ಯೋ ನಾನು ಇದನ್ನು ತೊಗೊಂಬರ್ಬೇಕು, ಅದನ್ನು ತೊಗೊಂಬರ್ಬೇಕು ಅಂತ ಮಧ್ಯ ಮಧ್ಯದಲ್ಲಿ ಅರ್ಧಂಬರ್ಧ ಪೂಜೆ ಮಾಡಿ ಎದ್ದೆದ್ದು ಹೋಗಿ ಸಾಮಾನುಗಳ್ನ ತೊಗೊಂಬರೋದಾಗಿರ್ಬೋದು, ಪೂಜೆ ಸಾಮಾನುಗಳ್ನ ಮಾಡಬೇಡಿ. ನೀವು ಪೂಜೆ ಮಾಡೋಕ್ಕಿಂತ ಮೊದಲೇ ಎಲ್ಲ ಸಾಮಾನುಗಳನ್ನು ದೇವ್ರ ಮನೆಯಲ್ಲಿ ಜೋಡಿಸ್ಕೊಂಡು ಪೂಜೆಗೆ ಕುತ್ಕೊಳ್ಳಿ. ಆಮೇಲೆ ಅಷ್ಟು. ಮತ್ತಿನ್ನೇನಪ್ಪ ಅಂತ ಹೇಳಿದರೆ, ಈ ಪೂಜೆ ಮಾಡಬೇಕಾದ್ರೇ ನೈವೇದ್ಯಕ್ಕೂ ಕೂಡ ಈ ರಾಯರಿಗೆ ಯಾವುದು ಇಷ್ಟ ನೈವೇದ್ಯನೂ ಕೂಡ ಮಡಿಯಲ್ಲೇ ನೈವೇದ್ಯ ಮಾಡಬೇಕಾಗುತ್ತೆ. ಅಂದರೆ ಏನಪ್ಪ ಅಂದರೆ, ಕೆಲವೊಬ್ಬರು ಮನೇಲಿ ಗಮನಿಸಿದ್ದೀನಿ, ಸ್ನಾನ ಅಂದರೆ ಇನ್ನೇನು ನಾವು ಪೂಜೆ ಮಾಡ್ತೀವಿ ಅಂದಾಗ ಎಲ್ಲ ದೇವ್ರ ಮನೆ ರೆಡಿ ಮಾಡಿ ಎಡೆ ಮಾಡಿಟ್ಟು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬಂದು ಪೂಜೆ ಮಾಡಿ ನೈವೇದ್ಯ ತೊಗೊಂಬಂದು ರಾಯರಿಗೆ ಎಡೆ ಮಾಡ್ತಾರೆ. ದಯವಿಟ್ಟು ಆ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಸ್ನಾನ ಮಾಡಿ ಮಡಿಯಲ್ಲೇ ನೈವೇದ್ಯನ ರೆಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಆದಮೇಲೆ ರಾಯರಿಗೆ ನೈವೇದ್ಯನ ಅರ್ಪಿಸಬೇಕಾಗುತ್ತೆ. ಸೊ ಈ ಒಂದು ಪೂಜೆ ಎಲ್ಲ ಆದಮೇಲೆ ನಿಮಗೆ ಸಾಧ್ಯವಾದರೆ ನಿಮ್ಮ ಕೈಯಲ್ಲಿ ಪೂಜೆ ಹಿಡಿದಾಗ ಒಂದು 101 ಸತಿ ಆಗಿರ್ಬೋದು, 51 ಸತಿ ಆಗಿರ್ಬೋದು, ನಿಮಗೆ ಮನಸ್ಸಿಗೆ ಎಷ್ಟು ಸರಿ ಆಗುತ್ತೋ, ಎಷ್ಟು ಸರಿ ಖುಷಿ ಕೊಡುತ್ತೋ ಅಷ್ಟು ಸರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬುಕ್ಸಲ್ಲಿ ಬರಿಬೇಕಾಗುತ್ತೆ. ಆ ರೀತಿ ಕೂಡ ಮಾಡೋದ್ರಿಂದ ನಮ್ಮ ರಾಯರ ಪ್ರತಿಫಲ ನಮಗೆ ಖಂಡಿತ ಸಿಗುತ್ತೆ. ಆಮೇಲೆ ಈ ಪೂಜೆಯ ಪ್ರತಿಫಲ ಏನಪ್ಪ ಅಂತ ಹೇಳಿದರೆ, ಆರೋಗ್ಯ, ಧನ, ವಿದ್ಯಾ, ಸಂತಾನ ಸೌಭಾಗ್ಯ ಕೂಡ ಈ ಪೂಜೆಯಿಂದ ಸಿಗುತ್ತೆ. ವ್ಯವಹಾರದಲ್ಲಿ ಯಶಸ್ಸು ಸಿಗುತ್ತೆ, ದುಷ್ಟಶಕ್ತಿಗಳ ನಿವಾರಣೆ ಆಗುತ್ತೆ, ಮನಸ್ಸಿಗೆ ಒಂಥರ ಶಾಂತಿ ಸಿಗುತ್ತೆ. ಯಾವುದೇ ಒಂದು ಪೂಜೆ ಮಾಡಬೇಕು ಅಂತ ಹೇಳಿದರೆ ಈ ಪೂಜೆಯಿಂದ ಇಷ್ಟೆಲ್ಲ ಪ್ರತಿಫಲಗಳು ಸಿಗುತ್ತೆ ನಮಗೆ. ಇನ್ನು ರಾಯರ ನಂಬಿ ಕೆಟ್ಟವರಿಲ್ಲ ಅಲ್ವಾ? ಈ ರಾಯರನ್ನು ನಾವು ಪೂಜೆ ಮಾಡಬೇಕಾದ್ರೆ ತುಂಬಾ ಒಂದು ನಿಯಮಗಳನ್ನ ಪಾಲಿಸಿ ಮಾಡಬೇಕಾಗುತ್ತೆ. ನಮಗೆ ಮನಸ್ಸಿಗೆ ಬಂದಂಗೆ ಎರ್ರಂಬಿರ್ರಿ ಪೂಜೆ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂತ ಹೇಳಿದರೆ ಆಡಂಬರಕ್ಕಾಗಿರ್ಬೋದು, ಯಾರೋ ಮಾಡ್ತಾರೆ ಅಂತ ಆಗಿರ್ಬೋದು, ಏನೋ ಒಂಥರ ಮಾಡಬೇಕು ಅಂತ ಕಾಟಾಚಾರಕ್ಕೆ ಏನೋ ಪೂಜೆ ಮಾಡೋಕ್ಕೆ ಹೋಗ್ಬೇಡಿ. ಅಯ್ಯೋ ಯಾರೋ ಹೇಳಿದರು ರಾಯರದ್ದು ಪೂಜೆ ಮಾಡಿದರೆ ಪ್ರತಿಫಲ ಸಿಗುತ್ತಂತೆ, ಒಳ್ಳೇದಾಗುತ್ತೆ ಅಂತ ಯಾರೋ ಹೇಳಿದರು ಅಂತ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಸೊ ನಮಗೆ ಗೊತ್ತಿರಬೇಕು, ರಾಯರ ಮೇಲೆ ನಮಗೆ ಮೊದಲು ನಮಗೆ ನಂಬಿಕೆ ಇರಬೇಕು. ರಾಯರ ಮೇಲೆ ಪರಿಪೂರ್ಣ ನಂಬಿಕೆ ಇಟ್ಟು ಮಾಡಿದಾಗ ಮಾತ್ರ ರಾಯರು ನಮಗೆ ನಾವೇನು ಕೇಳಿರ್ತೀವಲ್ವ ಆ ವರ ಕೊಡೋಕ್ಕೆ ಸಾಧ್ಯ. ಆದ್ದರಿಂದ ಕಾಟಾಚಾರಕ್ಕೆ ಮಾಡೋದಾಗಿರ್ಬೋದು, ಬೇರೆಯವ್ರು ಹೇಳಿದರು ಅಂತ ಖಂಡಿತ ಮಾಡಬೇಡಿ. ರಾಯರನ್ನ ನಂಬಿದರೆ ಮಾತ್ರ ರಾಯರು ಯಾವತ್ತೂ ಕೈ ಬಿಡೋದಿಲ್ಲ. ಸೊ ಅದು ನನ್ನ ಲೈಫಲ್ಲಿ ಕೂಡ ಆಗಿದೆ. ಸೊ ಆ ವಿಡಿಯೋ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೀನಿ, ಖಂಡಿತ ಮಾಡ್ಕೋತೀನಿ. ಮೊದಲು ನಾನು ಶೇರ್ ಮಾಡ್ಕೊಳಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಪೂಜೆ ಮಾಡಬೇಕು, ರಾಯರನ್ನ ಯಾವ ರೀತಿ ಮೆಚ್ಚಿಸ್ಬೇಕು, ರಾಯರಿಗೆ ಯಾವ ರೀತಿ ಪೂಜೆ ಮಾಡಿದರೆ ಸೊ ನಾವು ಪ್ರತಿಫಲ ಪಡಬೇಕು ಅಂತ ಗೊತ್ತಿರಬೇಕಲ್ವ. ಹಾಗಾಗಿ ಸೊ ನನಗೇನೋ ಒಂದು ಅದರಿಂದ ಒಳ್ಳೇದಾಯಿತು ಅಂತೇಳಿ ನಾನು ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಹೋಗ್ಬಾರ್ದಲ್ವ. ಸೊ ಅದಕ್ಕೆ ಏನೆಲ್ಲ ನಿಯಮಗಳಿದ್ದಾವೆ ಅಂತೇಳಿ ಮೊದಲನೇದಾಗಿ ನಿಮಗೆ ತಿಳಿಸ್ಬಿಟ್ಟು ನಂತರ ಏನು ನಮ್ಮ ರಾಯರು ನನ್ನ ಲೈಫಲ್ಲಿ ಪವಾಡ ಆಗಿದೆ ಅಂತ ಹೇಳೋಣ ಅಂತೇಳಿ ವೆಯ್ಟ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ನಾವು ರಾಯರದ್ದು ಮಾಡಬೇಕಾದ್ರೆ ನಾವು ಈ ಥರ ಎಲ್ಲ ನಿಯಮಗಳನ್ನ ನಾವು ಹೆಣ್ಮಕ್ಳು ಖಂಡಿತವಾಗಿ ಪಾಲಿಸಲೇಬೇಕಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಇಷ್ಟೊಂದು. ಹಾಗಾಗಿ ನಾವು ಹೆಣ್ಮಕ್ಳು ರಾಯರು ಪೂಜೆ ಮಾಡಬೇಕಾದ್ರೆ ಇವಿಷ್ಟೆಲ್ಲ ನಿಯಮಗಳನ್ನ ಪಾಲಿಸಲೇಬೇಕು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡಿ ಹೇಗೆಲ್ಲ ಮಾಡಬೇಕು ಅಂತ ಹೇಳಿದ್ದೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಮಾಡುವ ರೀತಿ ನಿಮ್ಗೆ ಹೇಳಿದ್ದೀನಿ. ಇದರಲ್ಲೇನಾದರೂ ತಪ್ಪು ಅನಿಸಿದರೆ, ಇದರಲ್ಲೇನಾದರೂ ತಪ್ಪು ಕಂಡ್ರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಹಾಗೆ ನೀವೆಲ್ಲ ಯಾವ ರೀತಿ ಇದೇ ರೀತಿ ಮಾಡ್ತೀರಾ, ಬೇರೆ ಯಾವ ರೀತಿ ಆದರೂ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಕೂಡ ಅದರಿಂದ ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ಸರಿ ಮಾಡ್ಕೊತೀನಿ. ಈಗ ನಾನು ಹೇಳಿರೋ ವಿಡಿಯೋದಲ್ಲಿ ಸರಿ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಹಾಕಿ. ಈ ನನ್ನ ರಾಯರ ಬಗ್ಗೆನ ಪೂಜೆಯ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.